ಸಿಂಧೂರದ ಕಣ್ಣೀರಿಗೆ ಪ್ರತೀಕಾರ ತೀರಿಸಿದ ಭಾರತ. ಪಹಲ್ಗಾಮ್ ಹಿಂದೂ ನರಮೇಧಕ್ಕೆ ಭಾರತದ ಪ್ರತ್ಯುತ್ತರ. ಮೋದಿಗೆ ಹೋಗಿ ಹೇಳು ಎಂದಿದ್ದ ಉಗ್ರ, ಉಗ್ರರ ನೆಲೆಗಳನ್ನೇ ಧ್ವಂಸ ಮಾಡಿದ ಭಾರತೀಯ ಸೇನೆ. operation sindoor ಹೆಸರಿನಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದಲ್ಲಿ ಉಗ್ರ ನೆಲೆಗಳ ಮೇಲೆ ಭಾರತದ ಕ್ಷಿಪಣಿ ದಾಳಿ. ನೂರಕ್ಕೂ ಹೆಚ್ಚು ಉಗ್ರರನ್ನ ಅವರ ಮೆಚ್ಚಿನ ತಾಣ ಜನ್ನತ್ಗೆ ರವಾನೆ ಮಾಡಿದ ಭಾರತೀಯ ಸೇನೆ. ನಿನ್ನ ಧರ್ಮ ಯಾವುದು ಎಂದು ಕೇಳಿ ಕಳೆದ ಏಪ್ರಿಲ್ ಇಪ್ಪತ್ತೇಳರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿದ್ದ ಹಿಂದೂ ನರಮೇಧಕ್ಕೆ ಪ್ರತಿಯಾಗಿ ಭಾರತವು ಹದಿನೈದು ದಿನಗಳ ಬಳಿಕ ಪ್ರತೀಕಾರ ತೀರಿಸಿಕೊಂಡಿದೆ. ಇಂದು ಮಧ್ಯರಾತ್ರಿ ಒಂದು ನಲವತ್ನಾಲ್ಕರ ಸುಮಾರಿಗೆ ಪಿಒಕೆ ಮತ್ತು ಪಾಕಿಸ್ತಾನದಲ್ಲಿರುವ ಒಟ್ಟು ಒಂಬತ್ತು ಉಗ್ರ ನೆಲೆಗಳ ಮೇಲೆ ಭಾರತ ಕ್ಷಿಪಣಿ ದಾಳಿ ಮಾಡಿದೆ. ಇಪ್ಪತ್ತಾರು ಹಿಂದೂ ಮಾತೆಯರ ಸಿಂಧೂರವನ್ನ ಕಸಿದ ಉಗ್ರರ ಹೆಡೆಮುರಿ ಕಟ್ಟಲು ರಣತಂತ್ರ ರೂಪಿಸಿ ಆ ಕಾರ್ಯಾಚರಣೆಗೆ ಇಟ್ಟ ಹೆಸರೇ operation sindoor. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಐದು ಕಡೆ ಮತ್ತು ಪಾಕಿಸ್ತಾನದ ಒಳಗೆ ನುಗ್ಗಿ ನಾಲ್ಕು ಕಡೆಗಳಲ್ಲಿ ಉಗ್ರರ ನೆಲೆಗಳ ಮೇಲೆ ದಾಳಿಯಾಗಿದೆ. ಸದ್ಯಕ್ಕೆ ನೂರಕ್ಕೂ ಹೆಚ್ಚು ಉಗ್ರರನ್ನ ಅವರ ಮೆಚ್ಚಿನ ತಾಣ ಜನ್ನತ್ಗೆ ರವಾನೆ ಮಾಡಲಾಗಿದೆ. ಅದರಲ್ಲೂ ಲಷ್ಕರ್ ಎ ತೊಯ್ಬಾದ ತರಬೇತಿ ತಾಣ ಮತ್ತು ಮಸೀದಿಯ ಮೇಲೆಯೇ ದಾಳಿ ನಡೆಸಿದ್ದು, ಅಲ್ಲಿ ನಲವತ್ತಕ್ಕೂ ಹೆಚ್ಚು ಉಗ್ರರು ಹತ್ಯೆಯಾಗಿದ್ದಾರೆ ಎನ್ನಲಾಗಿದೆ. ಭಾರತದ ವಾಯು ಪ್ರದೇಶದಿಂದ ಈ ದಾಳಿಯಾಗಿದ್ದು ಕೇವಲ ಉಗ್ರರ ನೆಲೆಗಳ ಮೇಲಷ್ಟೇ ದಾಳಿಯಾಗಿದೆ. ಈ ಬಾರಿಯ ದಾಳಿಗೆ ರಾಫೇಲ್ ಯುದ್ಧ ವಿಮಾನ ಮತ್ತು ಬ್ರಹ್ಮೋಸ್ ಕ್ಷಿಪಣಿಯನ್ನ ಕೂಡ ಬಳಸಲಾಗಿದೆ. ಪಹಲ್ಗಾಮ್ ಹಿಂದೂ ನರಮೇಧಕ್ಕೆ ಭಾರತವು ಸರಿಯಾಗಿ ಪ್ರತ್ಯುತ್ತರವನ್ನ ನೀಡಿದೆ. ಇಪ್ಪತ್ತಾರು ಹಿಂದೂ ಮಾತೆಯರ ಸಿಂಧೂರವನ್ನ ಕಸಿದ ಪಾಕಿಸ್ತಾನದ ಉಗ್ರರಿಗೆ ಅವರದೇ ಭಾಷೆಯಲ್ಲಿ ಉತ್ತರವನ್ನ ನೀಡಲಾಗಿದೆ. ತನ್ನೆದುರೇ ಗಂಡನನ್ನ ಕೊಂದಾಗ ನಮ್ಮನ್ನು ಸಾಯಿಸಿ ಎಂದ ಮಹಿಳೆಗೆ ಇದನ್ನ ನಿನ್ನ ಮೋದಿಗೆ ಹೋಗಿ ಹೇಳು ಎಂದಿದ್ದ. ಈಗ ನರೇಂದ್ರ ಮೋದಿಯವರು ಭಾರತೀಯ ಸೇನೆಯ ಮೂಲಕ ಉಗ್ರರನ್ನ ಜನ್ನತ್ಗೆ ರವಾನೆ ಮಾಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.